ಬ್ಲೌಸು ನಾವು ಅಳತೆ ಬ್ಲೌಸಲ್ಲಿ ಇವತ್ತು ಮೆಜರ್ಮೆಂಟ್ ತಗೊಂಡು ಬ್ಲೌಸನ್ನು ಕಟ್ ಮಾಡಿ ನೋಡೋಣ, ತುಂಬಾ ಈಸಿ ಮೆಥಡ್ ಅಲ್ಲಿ. ಇದು ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಂಡಾಗ ನಮಗೆ ಇದು 19.5 ಇದೆ. ನಾವು ಇದನ್ನ 20 ಇಂಚ್ ಇಟ್ಕೋಣ. ಅಂದ್ರೆ ನೋಡಿ, ಸೊಂಟದ ಅಳತೆ 16 2 32, 16 ಇಂಚ್ ಇದೆ ಒಂದ್ ಸೈಡ್, ಅಂದ್ರೆ ಅಲ್ಲಿಗೆ 32 ಇಂಚು. 40 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ, 32 ಸೊಂಟದ ಅಳತೆ ಇದೆ, ಉದ್ದ ಬಂದು 14.5 ಇದೆ. ನೋಡಿ, ಈ ಮೆಜರ್ಮೆಂಟ್ಗೆ ನಾವು ಇವಾಗ ಕಟ್ ಮಾಡೋಣ. ನೋಡಿ, ಕೆಳಗಡೆ ನಾನು ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕಂತ ಇದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಟೋಟಲ್ 15 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದರಲ್ಲಿ ಶೋಲ್ಡರ್ ಮಾರ್ಜಿನ್ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು 40 ಇದೆ. 44 ಡಿವೈಡ್ ಮಾಡಿದ್ರೆ ನಮಗೆ 10 ಇಂಚ್ ಬರುತ್ತೆ. 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಕೆಳಗಡೆ ನೋಡಿ 32 ಚೆಸ್ಟ್ ಸೊಂಟದ ಅಳತೆ ಇದೆ, ಅದು 4 ಡಿವೈಡ್ ಮಾಡಿದ್ರೆ ನಮಗೆ 8 ಇಂಚ್ ಬರುತ್ತೆ. 8 ಪ್ಲಸ್ 1 ಇಂಚು ಡಾಟ್ಗೋಸ್ಕರ ಟೋಟಲ್ ಬಂದು 9 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ ವಿಡ್ತ್ ಬಂದು ನಾನು ಇದಕ್ಕೆ ಮಾಮೂಲಿ ಈ ಮೆಜರ್ಮೆಂಟ್ಗೆ ನಾನು 2.25 ಇಂಚು ನಾವು ಇಟ್ಕೊಂಡ್ರೆ 2.5 ಇಂಚು ರೆಡಿ ಬರುತ್ತೆ. ಅಷ್ಟನ್ನ ನಾವು ಮಾರ್ಕ್ ಮಾಡ್ಕೋಬಹುದು. ನೋಡಿ, 2.25 ಇಂಚು ನಾನು ಮಾರ್ಕ್ ಮಾಡ್ಕೊಂತೀನಿ. ಅದನ್ನ ಆನಂತರ ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಮಾಡೋದು ಯಾವ ರೀತಿ ಅಂತ ನಿಮಗೆ ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಅಳತೆ ಬ್ಲೌಸ್ ಅಲ್ಲಿ ರೆಡಿ ಬಂದು 2.75 ಇದೆ. ನಮಗಿಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಇಲ್ಲಿ ಬೇಕು, ಅಲ್ಲಿಗೆ 3.25 ಪ್ಲಸ್ ಇಲ್ಲಿ 1/4 ಇಂಚು, ಟೋಟಲ್ ಬಂದು 3.75 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ 1/4 ಇಂಚ್ ಈ ಕಡೆ ಸೈಡ್ ಬಿಟ್ಟಿದ್ದೀನಿ. ಇವಾಗ ಟೋಟಲ್ ಬಂದು ನಾವು 3.5 ಇಂಚು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 3.5 5.75 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇದನ್ನ ನಾವು ಬ್ಯಾಕ್ ನೆಕ್ ಬಂದು ನಾವು ಇದನ್ನ, ಯಾಕಂದ್ರೆ ಇದು ಕಂಪಲ್ಸರಿ ಅಲ್ಲ, ಇದನ್ನ ನಾವು ಅದು ಹೆಂಗಿದೆಯೋ ಹಂಗೆ ನಾವು ಕಟ್ ಮಾಡೋದ್ರಿಂದ ಇದನ್ನ ನಿಮಗೆ ಮಾರ್ಕಿಂಗ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಅದನ್ನ ನಾವು ಏನ್ ಬ್ಲೌಸ್ ಇದೆ ಅದ್ರ ಪ್ರಕಾರನೇ ಕಟ್ ಮಾಡ್ಕೋಬೇಕು. ಇವಾಗ ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಕಂಡಿದೆ ಅಂತ ನೋಡೋಣ. ನೋಡಿ, ಬ್ಯಾಕ್ ಸೈಡ್ ಬಂದು ನೋಡಿ, ಕೆಳಗಡೆ ಇಲ್ಲಿಂದ ಇಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಗಿದೆ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕೋಣ. ಹಾಗೆ ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡೋದಾದ್ರೆ ನೋಡಿ, ಈ ತರ ಸ್ಕೇಲ್ ಇದೆ, ಈ ಸ್ಕೇಲ್ ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕು. ಇದು ಬ್ಯಾಕ್ ಆರ್ಮೋಲ್ ಶೇಪು. ನೋಡಿ, ಇಲ್ಲಿ ಸ್ಟ್ರೈಟ್ ಇದೆ. ಸ್ಟ್ರೈಟ್ ಇದ್ದಾಗ ನಾವು ಸ್ಟ್ರೈಟ್ ಕಟ್ ಮಾಡಬಾರ್ದು, ಅದನ್ನ ಸ್ವಲ್ಪ ಕ್ರಾಸ್ ಅಲ್ಲಿ ನಾವು ಕಟ್ ಮಾಡ್ಕೋಬೇಕು. ಒಂದು 1/4 ಇಂಚು ಕ್ರಾಸ್ ಅಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ.
ನಾವಿಲ್ಲಿ ನೆಕ್ ವಿಡ್ತಿಗೆ ಒಂದು ನ್ಯಾಚ್ ಹಾಕಂತ ಇದ್ದೀನಿ ಮಾರ್ಜಿನ್ಗೋಸ್ಕರ. ನೋಡಿ, ಎಷ್ಟು ಬಿಟ್ಟಿದ್ದೀರಾ ನೀವು ಅಷ್ಟನ್ನೇ ಸ್ಟಿಚ್ ಮಾಡ್ಕೋಬೇಕು. ಏನಾದರೂ ಜಾಸ್ತಿ ಬಿಟ್ಟು ಕಡಿಮೆ ಸ್ಟಿಚ್ ಮಾಡ್ಕೊಂಡ್ರೆ ನಿಮಗೆ ಲೂಸ್ ಆಗುತ್ತೆ. ಹಾಗೆ ಇದು ಆಸ್ it is ಹೆಂಗಿದೆ ಹಂಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಎಲ್ಲಿಗಿದೆ, ಇಲ್ಲಿಗಿದೆ. ಹಾಗೆ ಟೋಟಲ್ ಸ್ಟಿಚಿಂಗ್ ಮಾರ್ಜಿನ್ನು, ಹಾಗೆ ಇಲ್ಲಿ ನೆಕ್ ವಿಡ್ತು ಇಷ್ಟು ಮಾರ್ಕ್ ಮಾಡ್ಕೊಂಡು ಇದನ್ನು ರಿಮೂವ್ ಮಾಡೋಣ ನಾವು ಬ್ಯಾಕ್ ಪಾರ್ಟನ್ನು. ಫ್ರಂಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಾನು ಹುಕ್ಸ್ ಏನು ಅಟ್ಯಾಚ್ ಮಾಡ್ತೀವಲ್ಲ ಆ ಪಾರ್ಟನ್ನು ತಗೊಂಡಿದ್ದೀನಿ. ನೋಡಿ, ಇಲ್ಲಿಂದ ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಕೊಂಡು ನಾನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಡಾಟ್ ಬಂದು ಇಲ್ಲಿಗಿದೆ, ಸೆಕೆಂಡ್ ಡಾಟ್ ಬಂದು ಇಷ್ಟಕ್ಕೆ ಮಾರ್ಕ್ ಮಾಡ್ಕೊತ ಇದ್ದೀನಿ. ಆಸ್ it is ಹೆಂಗಿದೆ ಹಂಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ಸ್ಟ್ರೈಟ್ ಆಗಿ ಲೈನ್ ಹಾಕ್ತಾ ಇದ್ದೀನಿ. ಕೆಳಗಡೆದು ಸೆಕೆಂಡ್ ಡಾಟ್ ಪಾಯಿಂಟು, ಇದು ನಮಗೆ half X point. Half X to half X ಎಷ್ಟು ಬರುತ್ತೆ ಅಂತ ನೋಡ್ಕೊಳೋದಾದ್ರೆ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಇದನ್ನ ಮಾರ್ಕ್ ಮಾಡ್ಕೋಬಹುದು. ಚೆಸ್ಟ್ ಮೆಜರ್ಮೆಂಟ್ ಇದೆ 10ನೇ ಒಂದು ಭಾಗ ಬಂದು ಎಷ್ಟು ಬರುತ್ತೆ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು 4 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಈ ಸೈಜ್ಗೆ ಬಂದು ನಾನು 2.5 ಇಂಚು ಡಾಟ್ ಹಿಡಿತಾ ಇದ್ದೀನಿ. 2.5 ಇಂಚು ಡಾಟ್, ಇದು ಡಾಟಿಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ಕ್ರಾಸಲ್ಲಿ ಬೇಕಾದ್ರೆ ಕೊಡ್ಬೋದು, ಬೇಡ ಅಂದ್ರೆ ಬಿಡ್ಬೋದು, ಅದು ನಿಮ್ಮ ಆಪ್ಷನಲ್ಲು. ನಾನು ಅದನ್ನು ಕ್ರಾಸಲ್ಲಿ ಮಾರ್ಕ್ ಮಾಡ್ಕೊಳಲ್ಲ. ಹಾಗೆ ಒಂದು ಇವಾಗ ನಾವು ಫ್ರಂಟ್ ನೆಕ್ ಲೆಂತ್ ಹಾಗೆ ಉಕ್ಸ್ ಪಟ್ಟಿ ಎಲ್ಲಿವರೆಗೂ ಬರುತ್ತೆ ಅಂತ ನೋಡ್ಕೊಳ್ಳೋಣ. ರೆಡಿ ಇಲ್ಲಿಗೆ ಇಟ್ಕೊಂಡಿದ್ದೀನಿ. ನೋಡಿ, ಇದು ಒಂದು 1/4 ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಉಕ್ಸ್ ಪಟ್ಟಿ ಬಂದು ಎಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇದೆ. ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನಾವು 1 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ನಮಗೆ ಮಾರ್ಜಿನ್ ಬೇಕಲ್ಲ 1 ಇಂಚು ಎಕ್ಸ್ಟ್ರಾ, ಅದಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಡಾಟ್ ಬರುತ್ತೆ. ಹಾಗೆ ಸೊಂಟದ ಅಳತೆ ಬಂದು 32 ಇದೆ. 32 4ರಿಂದ ಡಿವೈಡ್ ಮಾಡಿದ್ರೆ ನಮಗೆ 8 ಇಂಚ್ ಬರುತ್ತೆ. ನೋಡಿ, ಇಲ್ಲಿಂದ 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತ ಇದ್ದೀನಿ. 2.5 ಇಂಚು ನಾವು ಡಾಟ್ ಹಿಡಿದಿದ್ದೀವಿ, ಹಾಗಾಗಿ 2.5 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇಷ್ಟನ್ನು ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿ ಬೇಕಾದ್ರೆ ನೀವು ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇದು ಶೇಪ್ ನೀಟಾಗಿ ಬಂದಿಲ್ಲ, ಹಾಗಾಗಿ ನಾನು ಹಾಫ್ ಇಂಚು ಮಾರ್ಕ್ ಮಾಡ್ಕೊಂತೀನಿ. ಅವರು.
ನೋಡಿ, ನಾವು ಇವಾಗ ಸ್ಲೀವ್ ಕಟ್ ಮಾಡೋಣ. ಸ್ಲೀವ್ ಕಟ್ ಮಾಡಿದ ನಂತರ ನಾವು ಬೆಲ್ಟನ್ನು ಕಟ್ ಮಾಡ್ಕೊಳ್ಳೋಣ. ಎಲ್ಲಿ ಉಳಿ ಹಾಫ್ ಇಂಚಿಗೆ ಒಂದು ಲೈನ್ ಹಾಕ್ತೀನಿ. ನೋಡಿ, ಇದು ಸೀದಾ ಇಲ್ಲ ಅಂದರೆ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಅದು ಅವ್ರು ಸೇಫ್ ಹೆಂಗೆ ತೆಗೆದಿದಾರೋ ಹಾಗೆ ತೆಗಿಯೋಣ. ಒಂದು ಕಾಲು ಇಂಚು ಜಾಸ್ತಿ ಕೊಟ್ಟು ಲೂಸು. ನೋಡಿ, ಇದನ್ನು ಕೂಡ ಅಷ್ಟೇ ಕ್ರಾಸಲ್ಲೇ ಕಟ್ ಮಾಡ್ಕೋಬೇಕು. ಸ್ಟ್ರೈಟ್ ಬಂದು ಹಿಂಗೆ ಬರುತ್ತೆ. ಎಕ್ಸ್ಟ್ರಾ ಬಂದು ಮಾರ್ಜಿನಿಗೆ ಒಂದು ಲೈನ್ ಹಾಕ್ತಿದ್ದೀನಿ, ಒಂದು 3/4 ಇಂಚು. ನೋಡಿ, ಇದಕ್ಕೆ ಒಂದು ಸೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸೇಪ್ ಬರುತ್ತೆ. ನೋಡಿ, ಇದನ್ನ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಎಕ್ಸ್ಟ್ರಾ ಎಷ್ಟು ಬೇಕು ನಿಮಗೆ ಅದನ್ನು ಅಟ್ಯಾಚ್ ಮಾಡ್ಕೊಳ್ಳಿ. 1 ಇಂಚ್ 2 ಇಂಚ್ ಅಟ್ಯಾಚ್ ಆಗ್ಬೋದು. ನಮಗೆ ನೋಡಿ ಬೆಲ್ಟ್ ಅಗಲ ಎಷ್ಟು ಬೇಕು, ಉದ್ದ ಎಷ್ಟು ಬೇಕು ಅಂತ ತೋರಿಸ್ತೀನಿ. ನಮಗೆ 8 ಇಂಚ್ ಬೇಕು, ಇನ್ನೊಂದು ಇಂಚು ಸಾಲ್ಟೇಜ್ ಆಗ್ಬೋದು ಈ ಕಡೆಗೆ, ಅದನ್ನು ನೀವು ಆ್ಯಡ್ ಮಾಡ್ಕೊಂಬಿಡಿ. ಇವಾಗ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಬೆಲ್ಟು ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟಲ್ಲೇ ಮೆಜರ್ಮೆಂಟ್ ತಗೊಳ್ಳೋಣ. ನೋಡಿ, ಇಲ್ಲಿ ಎಷ್ಟು ಬರುತ್ತೆ, 2 ಇಂಚಿದೆ. ನಾವು 2 ಪ್ಲಸ್ 1 ಇಂಚು ಟೋಟಲ್ ಬಂದು 3 ಇಂಚಿಗೆ ನಾವು ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, 3 ಇಂಚಿಗೆ ಒಂದು ಲೈನ್ ಹಾಕ್ತೀನಿ. ಮೊದಲಿಗೆ ಈ ರೀತಿ ಲೈನ್ ಹಾಕೊಂಬಿಡಿ. ಇಲ್ಲಿ 1.25 ಇಂಚು ನಾನೊಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ನೋಡಿ, ಈ ರೀತಿ ನಾವು ಬ್ಲೌಸನ್ನು ಕಟ್ ಮಾಡ್ಕೋಬೇಕು.